ಪ್ರಿಯ ವೀಕ್ಷಕರೇ, ಕರ್ನಾಟಕ ಜನತೆಗೆ Chetak TVಗೆ ಸ್ವಾಗತ. ರಾಯಬಾಗ್ ತಾಲೂಕು ನಿಲಜಗಿ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಉತ್ಸವದಲ್ಲಿ ಎಲ್ಲ ಜನರು ಸಕ್ರಿಯವಾಗಿ ಭಾಗವಹಿಸಿದ್ದರು. ಜಾತಿ ಮತ ತಾರತಮ್ಯ ಇಲ್ಲದೆ ಎಲ್ಲರೂ ಒಂದೇ ಎಂಬ ಭಾವದಿಂದ ವಿಜೃಂಭಣೆಯಿಂದ ಆಚರಣೆ ಮಾಡಿದರು. ಶಿಲೆಯಲ್ಲಿ ಕಂಡ ಶಿಲ್ಪಿ, ಕಲೆಯಲ್ಲಿ ಕಂಡ ಶಿಲ್ಪಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕ ನಂತರ ಆಯಾ ರಾಜ್ಯಗಳ ಆಯಾ ಭಾಷೆಯಲ್ಲಿ ಲಿಖಿತ ರೂಪದಲ್ಲಿ ಸಂವಿಧಾನ ರೂಪಿಸಿದರು. ಅವರ ಆಚಾರ ವಿಚಾರ ದೇಶಕ್ಕೆ ಬಹುದೊಡ್ಡ ಕೊಡುಗೆ. ಉತ್ಸವದಲ್ಲಿ ಭಾಗವಹಿಸಿದವರು ನರಸು ತುಳಸಿಗೇರಿ, ಅಮಿತ್ ಮಾಳಗಿ, ಆಕಾಶ್ ಕಾಂಬಳೆ, ಭೀಮಶಿ ಕಾಂಬಳೆ, ಅನಿಲ್ ಕಾಂಬಳೆ, ಕಿರಣ್ ಅಕ್ಕನ್ನವರ್, ಚಿಂತು ಅಕ್ಕನ್ನವರ್, ಮಾರುತಿ ಮಳಗೆನ್ನವರ್, ಮಹೇಶ್ ಗುಳೇದಾರ್, ಅಮರ್ ಕಾಂಬಳೆ, ಅಮರ್ ಚೌಹಾಣ್, ಕುಮಾರ್ ದರ್ಬಾರ್. ವರದಿಗಾರರು ವಿನೋದ್ ಗಸ್ತಿ. ನಿತ್ಯ ನಿರಂತರ ಸೇವೆಗಾಗಿ ಸಂಪರ್ಕಿಸಿ Chetak TV.
DJ Manav.
काळजावर कोरलं नाव आमच्या.